ಲೋಕಸಭೆಯ ಇಂದಿನ ಕಲಾಪದಲ್ಲಿ ಕಾನೂನು ಖಾತೆ ರಾಜ್ಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಯಾವುದೇ ರಾಜ್ಯದಲ್ಲಿ ಹೈಕೋರ್ಟ್ ಪೀಠವನ್ನು ತೆರೆಯಬೇಕಾದರೆ ಸುಪ್ರೀಂ ಕೋರ್ಟ್ ಸೂಚಿಸಿರುವ ಕೆಲವು ಪ್ರಕ್ರಿಯೆಗಳನ್ನು ಪಾಲನೆ ಮಾಡಬೇಕಾಗುತ್ತದೆ ರಾಜ್ಯದ ಹೈಕೋರ್ಟ್ ರಾಜ್ಯಪಾಲರು ಸರ್ಕಾರದ ಸಹಮತ್ಯದೊಂದಿಗೆ ಪ್ರಸ್ತಾವನೆ ಸಲ್ಲಿಸಬೇಕು ಎಂದು ತಿಳಿಸಿದರು ಪ್ರಶ್ನೋತ್ತರ ಕಲಾಪದಲ್ಲಿ ಅವರು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಕಲಾಪ ನಡೆಸಲು ಸಂವಿಧಾನದಲ್ಲಿ ಅವಕಾಶವಿದೆ ಆದರೆ ಯಾವುದೇ ರಾಜ್ಯದ ರಾಜ್ಯಪಾಲರು ರಾಷ್ಟ್ರಪತಿ ಅವರ ಅನುಮತಿ ಮೇರೆಗೆ ಈ ಆ ರಾಜ್ಯದ ಸ್ಥಳೀಯ ಭಾಷೆಯನ್ನು ಹೈಕೋರ್ಟ್ನ ಅಧಿಕೃತ ಭಾಷೆಯನ್ನಾಗಿ ಮಾಡಲು ಸಹ ಸಂವಿಧಾನದಲ್ಲಿ ಅವಕಾಶವಿದೆ ಉತ್ತರ ಪ್ರದೇಶ ಬಿಹಾರಗಳಲ್ಲಿ मध्य ಅಧಿಕೃತ उत्तर प्रदेश बिहार ಎಂದು ತಿಳಿಸಿದರು और उसके तहत वर्तमान में कॉन्स्टिट्यूशन के आर्टिकल 3482 के तहत राजस्थान हाई कोर्ट में 1950 से उत्तर प्रदेश हाँ कोर्ट में मध्य प्रदेश हाँ में 1971 से और बिहार कोर्ट में हिंदी में ಹಿಂದಿ ವಿಷಯ ಕರ್ನಾಟಕ ತಮಿಳುನಾಡು ಸೇರಿದಂತೆ ಕೆಲವು ರಾಜ್ಯಗಳು ತಮ್ಮ ರಾಜ್ಯಗಳ ಸ್ಥಳೀಯ ಭಾಷೆಗಳಲ್ಲಿ ಹೈಕೋರ್ಟ್ ಕಲಾಪ ನಡೆಸಲು ಪ್ರಸ್ತಾವನೆ ಸಲ್ಲಿಸಿದ್ದವು ಸುಪ್ರೀಂ ಕೋರ್ಟ್ನಲ್ಲಿ ಈ ಮನವಿ ತಿರಸ್ಕೃತವಾಗಿದ್ದು ಪ್ರಸ್ತುತ ಭಾಷಿಣಿ ಮಾಧ್ಯಮದ ಮೂಲಕ ಸ್ಥಳೀಯ ಭಾಷೆಗಳಿಗೆ ಭಾಷಾಂತರ ಮಾಡಲಾಗುತ್ತಿದೆ ಎಂದು ಹೇಳಿದರು ಜನಸಾಮಾನ್ಯರಿಗೆ ನ್ಯಾಯ ಲಭ್ಯತೆ ಸುಲಭವಾಗಲು ಕೇಂದ್ರ ಸರ್ಕಾರ ಆದ್ಯತೆ ನೀಡಿದ್ದು ಈ ಹಿನ್ನೆಲೆಯಲ್ಲಿ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದ ಮೂಲಕ ಭಾಷಾಂತರ ಮಾಡಲಾಗುತ್ತಿದೆ ಪ್ರಸ್ತುತ ಆರು ಭಾಷೆಗಳಲ್ಲಿ ಭಾಷಾಂತರ ಲಭ್ಯವಿದ್ದು ಈ ಪ್ರಕ್ರಿಯೆಯನ್ನು ಕಾನೂನು ಸಲಹಾ ಸಮಿತಿ ಮೇಲ್ವಿಚಾರಣೆ ಮಾಡುತ್ತಿದೆ ಎಂದು ತಿಳಿಸಿದರು जानकारी को उच्चतम न्यायालय का ಮಲ್ಟಿ लिंगुअल ऐप, सिक्स भाषाओं जिसमें अंग्रेजी हिंदी मराठी कन्नड़ तमिल और तेलुगु में उपलब्ध कराया जा रहा है इसके आगे और है, सुप्रीम कोर्ट द्वारा ऑनरेबल जो जज हैं, जस्टिस हैं, अबे एस ओक की अध्यक्षता में एक आर्टिफिशियल इंटेलिजेंट असिस्टेड लीगल ट्रांसलेशन एडवाइजरी कमेटी बनी हुई है ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ರಷ್ಯಾ ಸೇನೆಯಲ್ಲಿ ಭಾರತದ ತೊಂಬತ್ತೊಂದು ಜನ ನೇಮಕಾತಿಯಾಗಿದ್ದು ಈ ಪೈಕಿ ಎಂಟು ಜನ ಸಾವಿಗೀಡಾಗಿದ್ದಾರೆ ಹದಿನಾಲ್ಕು ಜನರನ್ನು ಮರಳಿ ದೇಶಕ್ಕೆ ಕರೆತರಲಾಗಿದ್ದು ಅರವತ್ತೊಂಬತ್ತು ಜನ ವಾಪಸ್ಸಾಗುವ ನಿರೀಕ್ಷೆಯಲ್ಲಿದ್ದಾರೆ ಇವರೆಲ್ಲರೂ ಉತ್ತಮ ಉದ್ಯೋಗದ ಆಮಿಷಕ್ಕೆ ಒಳಗಾಗಿ ರಷ್ಯಾಗೆ ಸಾಗಣೆಯಾಗಿದ್ದು ಅವರನ್ನು ಮರಳಿ ತರುವಲ್ಲಿ ಮುತುವರ್ಜಿ ವಹಿಸಲಾಗಿದೆ ಎಂದು ಹೇಳಿದರು ಮಾನವ ಕಳ್ಳಸಾಗಣೆಯಲ್ಲಿ ತೊಡಗಿರುವ ಹತ್ತೊಂಬತ್ತು ಸಂಸ್ಥೆಗಳನ್ನು ಕೇಂದ್ರ ತನಿಖಾ ಸಂಸ್ಥೆ ಗುರುತಿಸಿದ್ದು ನಿಗಾ ಇಡಲಾಗಿದೆ ಹತ್ತು ಕಳ್ಳಸಾಗಾಣಿಕೆದಾರರನ್ನು ಗುರುತಿಸಲಾಗಿದ್ದು ನಾಲ್ವರನ್ನು ಬಂಧಿಸಲಾಗಿದೆ ಸೈಬರ್ ಕಳ್ಳಸಾಗಾಣೆ ಮತ್ತೊಂದು ಮಹತ್ವದ ಅಂಶವಾಗಿದ್ದು ವಿದೇಶ ಕರೆದೊಯ್ದು ಸೈಬರ್ ಅಪರಾಧಗಳಲ್ಲಿ ತೊಡಗಿಸಲಾಗುತ್ತದೆ ಈವರೆಗೆ ಕಾಂಬೋಡಿಯಾದಿಂದ ಆರುನೂರ ಐವತ್ತು ಮ್ಯಾನ್ಮಾರ್ನಿಂದ ನಾನೂರ ಐವತ್ತು ಹಾಗೂ ಲಾವೋಜ್ನಿಂದ ಐನೂರಕ್ಕೂ ಅಧಿಕ ಭಾರತೀಯರನ್ನು ರಕ್ಷಿಸಲಾಗಿದೆ ಎಂದು ತಿಳಿಸಿದರು ಆಂಧ್ರಪ್ರದೇಶ ತೆಲಂಗಾಣ ಕರ್ನಾಟಕ ಕೇರಳ ಹಾಗೂ ಪಂಜಾಬ್ ರಾಜ್ಯಗಳ ಜನರು ಹೆಚ್ಚು ಸಂಖ್ಯೆಯಲ್ಲಿ ಸೈಬರ್ ಕಳ್ಳಸಾಗಣೆಗೆ ತುತ್ತಾಗುತ್ತಿದ್ದಾರೆ